Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಬೆಳಗ್ಗೆನೇ ಮಾರ್ನಿಂಗ್ ರೊಟೀನ್ ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ದಿವಸನೇ ಆಗಿತ್ತು ಈ ಥರ ವ್ಲಾಗ್ ಮಾಡಿ. ಆ್ಯಂಡ್ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ವೀರು ತೊಟ್ಲಲ್ಲಿ ಮಲ್ಕೊತಾನೆ ಅವನು. ಸೊ ಅದನ್ನು ಬೆಡ್ ಪಕ್ಕನೇ ಇಟ್ಕೊಂಡಿರ್ತೀವಿ, ಆಯಿತಾ? ಆ್ಯಂಡ್ ನಾನು ವೀಕ್ಲಿ ಟ್ವೈಸು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿಬಿಡ್ತೀನಿ. ಮಗು ಇದೆ, ಒಂಚೂರು ಉಚ್ಚೆ ಗಿಚ್ಚೆ ಏನಾದರೂ ಮಾಡ್ಕೊಂಡಿದ್ರೆ ಆ ಸ್ಮೆಲ್ ಇರುತ್ತಲ್ವ, ಸೊ ಹಾಗಾಗಿ ಆ್ಯಂಡ್ ಹೈಜೀನ್ಗೋಸ್ಕರನೂ ಕೂಡ ನಾನು ವೀಕ್ಲಿ ಟ್ವೈಸು ತೆಗ್ದುಬಿಡ್ತೀನಿ ಬೆಡ್ ಸ್ಪ್ರೆಡ್ ಎಲ್ಲ. ಆ್ಯಂಡ್ ಒಂದು ಸತಿ ವ್ಯಾಕ್ಯೂಮ್ ಮಾಡ್ಕೊಂಡ್ಬಿಡ್ತೀವಿ, ಸೊ ಡಸ್ಟ್ ಏನೇ ಇದ್ದರೂ ಹೋಗಲಿ ಅಂತ. ಆ್ಯಂಡ್ ಎಲ್ಲ ತೊಗೊಂಡೋಗಿ ಒಂದು ರೌಂಡ್ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ರೆ ಮಧ್ಯಾಹ್ನ ಬಿಸಿಲಲ್ಲಿ ಚೆನ್ನಾಗಿ ಒಣಗೋಗ್ಬಿಡುತ್ತೆ. ನೋಡ್ಬೋದು, ಲಾಸ್ಟ್ 2 ಡೇಸ್ ಬ್ಯಾಕ್ ಹಾಕಿದೆ, ಅದು ಆಲ್ರೆಡಿ ಒಣಗಿದೆ. ಅದನ್ನು ಎತ್ಬಿಟ್ಟು ಇದನ್ನು ಹಾಕ್ಬಿಡ್ತೀನಿ. ಸೊ ಹೀಗೆ ಇರುತ್ತೆ ನಮ್ಮ ಮಾರ್ನಿಂಗ್. ಸುನಿ ಇರೋದಿಲ್ಲ, ಸುನಿ ಜಿಮ್ಗೆ ಹೋಗಿರ್ತಾರೆ. ಸೊ ವೀರು ಇಟ್ಕೊಂಡು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನ ಒಂದೊಂದೇ ಮಾಡ್ಕೊತಾ ಇರ್ತೀನಿ. ನೀವು ಕೇಳ್ತಾ ಇರ್ತೀರಾ ಹೇಗೆ ಮ್ಯಾನೇಜ್ ಮಾಡ್ತೀರಾ ಹೇಗೆ ಅಂತ. ಸೊ ಇದೇ ಥರ. ಆ್ಯಂಡ್ ಒಂದಷ್ಟು ಐಟಮ್ ಬೇಕಿತ್ತು ಮನೆಗೆ, ತರಕಾರಿ ಆಗಿರ್ಬೋದು ಇದೆಲ್ಲ. ಇಂಥ ಟೈಮಲ್ಲಿ ನೋಡಿ, ವೀರುಗೆ ಬೆಳಗ್ಗೆನೇ ನಾನು ಟಿವಿ ಹಾಕೋದು ಅದೆಲ್ಲ ಮಾಡೋದಿಲ್ಲ. ಸುಮ್ಮನೆ ಒಂದು ಬುಕ್ ಕೊಟ್ಬಿಟ್ಟು ಕೂಡ್ಸಿರ್ತೀನಿ. ಅವ್ನಿಗೆ ಅನಿಮಲ್ಸ್ ಅಂದರೆ ಇಷ್ಟ. ಸೊ ಮಕ್ಳಿಗೆ ಏನು ಇಂಟ್ರೆಸ್ಟ್ ಇದೆ ಅದನ್ನು ಇವಾಗ ಕೊಟ್ಟು ಒಂದು ಕಡೆ ಕೂಡಿಸ್ಬೋದು. ಸೊ ನಾನು ಒಂದಷ್ಟು ಐಟಮ್ ಮನೆಗೆ ಆರ್ಡ್ರ್ ಮಾಡ್ಕೊಂಡಿದ್ದೆ, ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲ. ಯೂಶ್ವಲಿ ನಾವು ನಮ್ಮ ಮನೆ ಹತ್ರನೇ ಹಳ್ಳಿ ತೋಟಕ್ಕೆ ಹೋಗಿ ತಂದುಬಿಡ್ತೀವಿ, ಬಟ್ ಒಂದೊಂದು ಸತಿ ಹೋಗೋಕ್ಕಾಗಿರಲ್ಲ ಅಲ್ವಾ, ಸೊ ಅಂಥ ಟೈಮಲ್ಲಿ ಆರ್ಡ್ರ್ ಮಾಡ್ಕೊತೀನಿ. ಆ್ಯಂಡ್ ಸುನಿಗೆ ಯಾವುದೋ ಒಂದರಲ್ಲಿ ಆಫರ್ ಬಂದಿತ್ತು. ಸೊ ಇಷ್ಟಕ್ಕೆಲ್ಲ ತರಕಾರಿಗೆ ನಮಗೆ 250 ರುಪೀಸು 200 ರುಪೀಸ್ ಬಂದಿತ್ತು ಅಷ್ಟೇ ಆಫರ್ ಕೂಪನ್ ಹಾಕಿದ್ಮೇಲೆ. ಸೊ ಹಾಗೆ ಸರಿ ಬಿಡು, ಇವಾಗ ಹೋಗಿ ತಂದರೂ ಡಬ್ಬಲ್ ಆಗುತ್ತೆ, ಇದರಲ್ಲೇ ಬರುತ್ತಲ್ಲ ಮನೆಗೇ, ಹೇಗಿರುತ್ತೆ, ಫ್ರೆಶ್ ಆಗಿರುತ್ತೆ ಏನು ಅಂತ ನೋಡ್ಕೊಳ್ಳೋಣ ಅಂದ್ಬಿಟ್ಟು ತರಿಸ್ಕೊಂಡಿದ್ದೆ. ಏನೇನು ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇವಾಗ ನಿಮಗೆ ಗೊತ್ತಿರ್ಬೋದು, ತುಂಬ ಸಮ್ಮರ್ ಸೆಕೆ, ಇಂಥ ಟೈಮಲ್ಲಿ ಟ್ಯಾನ್ ಆಗೋದಂತೂ ಆಬ್ವಿಯಸ್ಲಿ. ಎಲ್ಲರೂ ನನಗೆ ಕೇಳ್ತಾಯಿದ್ರು, ಸ್ವಾತಿ ನೀವು ಟ್ಯಾನ್ ಆಗಿದ್ರೆ ಏನು ಮಾಡ್ತೀರಾ ಎತ್ತ ಅಂತ. ನನಗೂ ಬೇಗ ಫೇಸ್ ಟ್ಯಾನ್ ಆಗುತ್ತೆ, ಅದರಲ್ಲೂ ಕೈಯಂತೂ ತುಂಬಾ ಬೇಗ ಕಪ್ಪಗಾಗುತ್ತೆ. ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ ಒಂದು ಒಳ್ಳೆ ಮಾಸ್ಕ್ನ ಯೂಸ್ ಮಾಡ್ಬೋದು, ಅದೇ ಬೆಸ್ಟು ನಿಮಗೆ ಫೇಸ್ ಮಾಸ್ಕು. ಈಗ ಏನಕ್ಕೆ ಟ್ಯಾನ್ ಆಗುತ್ತೆ ಗೊತ್ತಾ? ಡಸ್ಟಿಂದ, ಪೊಲ್ಯೂಷನಿಂದ, ಇಲ್ಲ ಜಾಸ್ತಿ ಬಿಸಿಲಲ್ಲಿ ಓಡಾಡಿರೋದ್ರಿಂದ. ಅದರಿಂದ ಏನಾಗುತ್ತೆ ಅಂದರೆ ಟ್ಯಾನ್ ಆಗೋದ್ರ ಜೊತೆಲಿ ಆ ನ್ಯಾಚುರಲ್ ಗ್ಲೋನೇ ಇರಲ್ಲ ಫೇಸಲ್ಲಿ. ಸೊ ಇಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ ನಾನು ಯೂಸ್ ಮಾಡ್ತಾ ಇರೋದು ಮಾಮಾ ಅರ್ಥದ್ದು ಅಪ್ಟನ್ ಡಿ ಟ್ಯಾನ್ ಫೇಸ್ ಮಾಸ್ಕ್. ಇದು ತುಂಬಾ ಚೆನ್ನಾಗಿದೆ ಅಲ್ಲ, ನಾನು ಎಷ್ಟೋ ವರ್ಷದಿಂದ ಯೂಸ್ ಮಾಡಿರೋಂಥ ಪ್ರಾಡಕ್ಟ್ಸ್ ಇದೆಲ್ಲ, ತುಂಬ ಜೆನ್ಯೂನ್ ಪ್ರಾಡಕ್ಟ್. ಇದರಿಂದ ನಿಮಗೆ ಟ್ಯಾನ್ ರಿಮೂವ್ ಆಗುತ್ತೆ, ನಿಮ್ಮ ಸ್ಕಿನ್ ತುಂಬ ನ್ಯಾಚುರಲ್ ಗ್ಲೋ ವಾಪಸ್ ಸಿಗುತ್ತೆ ನಿಮಗೆ. ಆ್ಯಂಡ್ ಇದರಲ್ಲಿರೋ ಇಂಗ್ರೀಡಿಯೆಂಟ್ಸು ಅಷ್ಟೇ, ಟರ್ಮರಿಕ್ ಮತ್ತು ಸ್ಯಾಫ್ರಾನ್ ಇದೆ. ಟರ್ಮರಿಕ್ ಗೊತ್ತು ನಿಮಗೆ, ಒಂದು ನ್ಯಾಚುರಲ್ ಗ್ಲೋ ಸಿಗೋಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಸ್ಯಾಫ್ರಾನ್ ಬಂದ್ಬಿಟ್ಟು ನಿಮಗೆ ಒಂದು ಕ್ಲಿಯರ್ ಸ್ಕಿನ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ಯಾವುದೇ ರೀತಿ ಹಾರ್ಮ್ಫುಲ್ ಕೆಮಿಕಲ್ಸ್ ಇರೋದಿಲ್ಲ. ಸೊ ನೀವು ಆರಾಮಾಗಿ ಇದನ್ನು ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ನಿಮ್ಮ ಟ್ಯಾನ್ನ ರಿಮೂವ್ ಮಾಡುತ್ತೆ ಆ್ಯಂಡ್ ಸಖತ್ತಾಗಿ ಕಾಣಿಸುತ್ತೆ ಸ್ಕಿನ್ನು ತುಂಬ ಗ್ಲೋಯಿಂಗಾಗಿ. ಯಾರು ನೋಡಿದವ್ರು ಹೇಳ್ತಾರೆ, ಈ ಬಿಸಿಲಲ್ಲೂ ನಿನ್ನ ಸ್ಕಿನ್ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ. ಆ್ಯಂಡ್ ನೀವು ಬೇಕಾದರೆ ಟೆಸ್ಟ್ ಮಾಡಿ ನೋಡ್ಕೋಬೋದು ಕೈ ಮೇಲೆ ಎಲ್ಲಾದ್ರೂ. ಆ್ಯಂಡ್ ತುಂಬಾ ಚೆನ್ನಾಗಿದೆ. ನಾನು ಹೇಳ್ದಂಗೆ ಒಳ್ಳೆ ಪ್ರಾಡಕ್ಟ್ ಆ್ಯಂಡ್ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಇದೆ, ನೀವು ಕೂಡ ತೊಗೊಬೋದು. ಆ್ಯಂಡ್ ನಾನು ತೋರಿಸ್ತಾ ಇರೋ ಈ ಪ್ರಾಡಕ್ಟ್ ಏನಿದೆ, ಇದು ನಿಮಗೂ ಬೇಕಂದರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ 20% ಡಿಸ್ಕೌಂಟ್ ಸಿಗುತ್ತೆ ಮಾಮಾಅರ್ತ್ ವೆಬ್ಸೈಟ್ ಮತ್ತು ಆ್ಯಪಲ್ಲಿ. ಆ್ಯಂಡ್ ಈ ಪ್ರಾಡಕ್ಟ್ ನಿಮಗೆ ಅಮೆಝಾನ್, ನೈಕಾ, ಫ್ಲಿಪ್ಕಾರ್ಟ್, ಪರ್ಪಲ್ ಅದಲ್ಲದೆ ನಿಮ್ಮ ಮನೆ ಹತ್ರ ಹತ್ರದಲ್ಲಿರೋ ಸ್ಟೋರ್ಸಲ್ಲಿ ಕೂಡ ನಿಮಗೆ ಮಾಮಾಅರ್ತ್ ಪ್ರಾಡಕ್ಟ್ ಸಿಗುತ್ತೆ. ನನಗೆ ಇನ್ನೊಂದು ಈ ಬ್ರ್ಯಾಂಡ್ ಬಗ್ಗೆ ತುಂಬ ಇಷ್ಟ ಆಗುತ್ತೆ ಏನಂದರೆ, ಇವರು ತುಂಬ ಬೆಸ್ಟ್ ಪ್ರಾಡಕ್ಟ್ಸ್ನ ಕೊಡೋಕ್ಕೆ ನಮಗೆ ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಅವ್ರಿಗೆ ನಮ್ಗೆ ಏನು ಬೇಕು ನೋಡಿ ಅದನ್ನು ಅರ್ಥ ಮಾಡ್ಕೊತಾರೆ. ತುಂಬ ಇನ್ನೋವೇಟಿವ್ ಆಗಿರೋ ಪ್ರಾಡಕ್ಟ್ಸ್ನ ಅವರು ಇಂಟ್ರೊಡ್ಯೂಸ್ ಮಾಡ್ತಾರೆ ಆ್ಯಂಡ್ ತುಂಬ ಎಫೆಕ್ಟಿವ್ ಆಗಿರುತ್ತೆ ಆ್ಯಂಡ್ ತುಂಬ ಅಫೋರ್ಡಬಲ್ ಕೂಡ ಆಗಿರುತ್ತೆ. ಸೊ ಹಾಗಾಗಿ ನನಗೆ ಈ ಬ್ರ್ಯಾಂಡ್ ಬಗ್ಗೆ ಅದು ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಪ್ರಾಡಕ್ಟ್ ಎರಡೂ. ಇದಾದಮೇಲೆ ನೀವು ಏನಂದರೆ ಒಂದು ಸನ್ಸ್ಕ್ರೀನ್ನ ಯೂಸ್ ಮಾಡಬೇಕು. ಅಪ್ಟನ್ ರೇಂಜಲ್ಲೇ ಡಿ ಟ್ಯಾನ್ ಸನ್ಸ್ಕ್ರೀನ್ ಬರುತ್ತೆ, ಅದು SPF 50 ಇರುತ್ತೆ. ಸೊ ಅದನ್ನು ಯೂಸ್ ಮಾಡೋದ್ರಿಂದ ನಿಮ್ಗೆ ಇನ್ನೂ ಒಂದು ಎಕ್ಸ್ಟ್ರಾ ಪ್ರೊಟೆಕ್ಷನ್ ಥರ, ಮತ್ತು ನಿಮಗೆ ಸನ್ ಡ್ಯಾಮೇಜ್ ಆಗೋದಿಲ್ಲ. ಸೊ ಮಾಸ್ಕ್ ಯೂಸ್ ಮಾಡಾದಮೇಲೆ ಒಂದು ಸನ್ ಪ್ರೊಟೆಕ್ಷನ್ನ ಅಪ್ಲೈ ಮಾಡಿದ್ರೆ ಆಯಿತು. ಆ್ಯಂಡ್ ಇದು normal to oily skin type ಅವರು ಯೂಸ್ ಮಾಡ್ಬೋದು, ಅಂದರೆ ಈ ಫೇಸ್ ಪ್ಯಾಕು ಮತ್ತು ಸನ್ಸ್ಕ್ರೀನ್ನ. ಆ್ಯಂಡ್ ನನಗಂತೂ ಸಖತ್ತಾಗಿ ವರ್ಕ್ ಆಗಿದೆ, ನೀವು ಆರಾಮಾಗಿ ನೋಡಿ. ಯಾಕಂದರೆ ಇದು ಗುಡ್ನೆಸ್ ಆಫ್ ಟರ್ಮರಿಕ್ ಮತ್ತು ಸ್ಯಾಫ್ರಾನ್ ಇರೋದ್ರಿಂದ ತುಂಬ ವರ್ಷದ ಜನ್ರೇಷನಿಂದನೂ ಅವ್ರು ಅದನ್ನು ಟ್ರಸ್ಟ್ ಮಾಡಿರೋವಂಥ ಪ್ರಾಡಕ್ಟ್ಸ್ ಇದೆಲ್ಲ, ಅಂದರೆ ಇಂಗ್ರೀಡಿಯೆಂಟ್ಸ್ ಅದರಲ್ಲಿ ಯೂಸ್ ಮಾಡಿರೋ ಈ ಪ್ರಾಡಕ್ಟ್ಸ್ ನಾನು ಆಲ್ಮೋಸ್ಟ್ ಎಷ್ಟೊಂದು ವರ್ಷದಿಂದ ಯೂಸ್ ಮಾಡಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಖಂಡಿತ ತುಂಬ ಚೆನ್ನಾಗಿದೆ. ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದು ಸತಿ ನೋಡಿ, ನಿಮಗೂ ಬೇಕಂದರೆ ಪರ್ಚೇಸ್ ಮಾಡಿ. ನೋಡ್ತಾ ಇರ್ಬೋದು, ನಾನು ಕೈಯಲ್ಲೇ ತೋರಿಸ್ತಾ ಇದ್ದೆ, ಕೈಯಲ್ಲಿ ಫುಲ್ಲು ಟ್ಯಾನ್ ಆಗಿದೆ. ಒಂದು ನಾನು ಬ್ರೇಸ್ಲೆಟ್ ಹಾಕಿದ್ದೀನಿ, ಅದ್ರ ಹತ್ರ ಹಂಗೆ ಮಾರ್ಕ್ ಬಂದುಬಿಟ್ಟಿದೆ. ಸೊ ಇದನ್ನು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಆ್ಯಂಡ್ ಇವಾಗ ಏನೇನು ತರಕಾರಿ ತೊಗೊಂಡೆ ಅಂತ ತೋರಿಸ್ತಾ ಇದ್ದೀನಿ. ಪಾಲಕ್ ನನಗೆ ಬೇಕು, ನಾನು ಯಾವಾಗಲೂ ಪಾಲಕ್ ಯೂಸ್ ಮಾಡ್ತೀನಿ ಬೀರುಗೆ ಕಿಚಡಿ ಮಾಡೋಕ್ಕೆ. ಆ್ಯಂಡ್ ಜಾಸ್ತಿ ಪಾಲಕ್ ತೊಗೋತೀವಿ. ಆ್ಯಂಡ್ ಕೋಕೋನಟ್ದು ಒಂದು ಇತ್ತು, ಅದು ಆಫರಲ್ಲಿ ಇತ್ತು, ಬರೀ 10 ರುಪೀಸ್ ಏನೋ ಇರಲಿ ಮನೇಲಿ ಒಂದು ಅಂತ ತೊಗೊಂಡೆ. ಆ್ಯಂಡ್ ಕ್ಯಾರೆಟ್ಗಳು ಮತ್ತು ಆ್ಯಶ್ ಕಾರ್ಡ್, ಇದು ಸ್ವಲ್ಪ ನನಗೆ ಡಿಸಪಾಯಿಂಟ್ ಆಯಿತು, ಸ್ವಲ್ಪ ನೀರು ಬಿಟ್ಟಿರೋ ಥರ ಆಗೋಯ್ತು, ಫ್ರೆಶ್ ಇಲ್ಲ ಅನ್ನಿಸ್ತು. ಅದು ಬಿಟ್ಟು ಇನ್ನೆಲ್ಲ ನನಗೆ ಇಷ್ಟ ಆಯಿತು. ಸೌತೆಕಾಯಿ ತರಿಸಿದ್ದೆ, ಕೊತ್ತಂಬರಿ ಸೊಪ್ಪು ತರಿಸಿದ್ದೆ, ಬ್ರಾಕ್ಲಿ ತರಿಸಿದ್ದೆ, ಮತ್ತು ಬೀನ್ಸ್ ತರಿಸಿದ್ದೆ. ಆ್ಯಂಡ್ ಒಂದು ಕರ್ಬೂಜ ಹಣ್ಣು ತೊಗೊಂಡಿದ್ದೆ. ಆಮೇಲೆ ಇದು ಲೇಡಿ ಫಿಂಗರ್, ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ನನಗೆ ಗೊತ್ತಾಗಿಲ್ಲ ಎಷ್ಟು ಮಾಡೋದು, ಸ್ಯಾಂಪಲ್ ನೋಡೋಣ ಅಂದ್ಬಿಟ್ಟು ಇಷ್ಟೆಲ್ಲ ತರಿಸ್ಕೊಂಡಿದ್ದೆ. ಬರೀ ಒಂದು 200 ರುಪೀಸ್ ಏನೋ ಆಗಿತ್ತು ಚೇಂಜ್. ಆ್ಯಂಡ್ ಪಾಲಕ್ ನಂಗೆ ಸಖತ್ ಇಷ್ಟ ಆಯಿತು, ಯಾಕಂದರೆ ಫುಲ್ ಫ್ರೆಶ್ ಆಗಿತ್ತು ಆ್ಯಂಡ್ ತುಂಬ ಜಾಸ್ತಿ ಕೊಟ್ಟಿದ್ದರು. ಇಲ್ಲೆಲ್ಲಾರು ತಂದರೆ ಫುಲ್ಲು ಮಣ್ಣು ಮಣ್ಣು ಥರ ಇರುತ್ತೆ, ಬಟ್ ಏನೂ ಇರಲಿಲ್ಲ, ಫುಲ್ ಕ್ಲೀನಾಗಿತ್ತು. ನಾನು ಹಂಗೂ ಕ್ರಾಸ್ ಚೆಕ್ ಮಾಡೋಕ್ಕೆ 2 ಸತಿ ನೋಡಿದೆ, ಬಟ್ ಕ್ಲಿಯರ್ ಆಗಿತ್ತು ನೀರು, ಸಖತ್ ಖುಷಿ ಆಯಿತು ನನಗೆ.
ಎಲ್ಲ ಇಷ್ಟ ಆಯಿತು. ಬ್ರಾಕ್ಲಿ ಕೂಡ ತುಂಬ ಕಮ್ಮಿ ಪ್ರೈಸಲ್ಲಿ ಸಿಕ್ತು. ಇಲ್ಲೆಲ್ಲರೂ ತರೋಕೆ ಹೋದರೆ ಜಾಸ್ತಿ ದುಡ್ಡು ಹೇಳ್ತಾರೆ. ಬಟ್ ನನಗೆ ಆ್ಯಪಲ್ ತೊಗೊಂಡಿದ್ದಕ್ಕೆ ತುಂಬಾ ಕಮ್ಮಿ ಅನ್ನಿಸ್ತು. ನಾನು ಸುನಿನ ಕೇಳ್ತೀನಿ ಯಾವುದ್ರಲ್ಲಿ ಆರ್ಡ್ರ್ ಮಾಡಿದ್ರು ಅಂತ, ನನಗೆ ಅಷ್ಟಾಗಿ ನೆನಪಿಲ್ಲ. ಹಾಗಾಗಿ ನಾನು ಒಂದು ಸತಿ ಕೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಇವಾಗೆಲ್ಲ ಇದನ್ನು ಒಂದು ಕಡೆಯಿಂದ ಕ್ಲೀನಾಗೆ ಜೋಡಿಸ್ಕೊಳ್ಬೇಕು. ಫ್ರಿಜ್ಗೆಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ಎತ್ತಿಟ್ಕೊಂಡ್ಬಿಟ್ರೆ ನಮಗೆ ಎಲ್ಲ ಕೈಗೆ ಸಿಕ್ಕಂಗೆ ಇಟ್ಕೊಂಡ್ರೆ ಅಡುಗೆ ಮಾಡುವಾಗ ಎಲ್ಲ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ಆ್ಯಂಡ್ ಒಂದೊಂದೇ ವೀರು ಇರ್ತಾನಲ್ಲ, ನಿಧಾನಕ್ಕೆ ಸ್ಲೋ ಆಗಿ ಕೆಲಸ ಮಾಡ್ಕೋತೀನಿ. ನನಗೆ ಫಸ್ಟ್ ಥಿಂಗ್ ಬೆಳಗ್ಗೆ ಏನಂದರೆ ವೀರು ಊಟ ಮಾಡಿರಬೇಕು. ಅವ್ನು ಊಟ ಮುಗಿದು ಬಿಟ್ಟರೆ ನಮ್ಮದೆಲ್ಲ ನಿಧಾನಕ್ಕಾದರೂ ಪರವಾಗಿಲ್ಲ. ಆ್ಯಂಡ್ ಈಗ ನಾವು ಸಲಾಡ್ ಮಾಡ್ತಾಯಿದ್ದೀವಿ, ಅಂದರೆ ಡೈಲಿ ಬ್ರೇಕ್ಫಾಸ್ಟ್ಗೆ ನಾವು ಸಲಾಡ್ ತೊಗೊತಾ ಇದ್ದೀವಿ. ಸೊ ಅದರಿಂದ ನನಗೆ ಬೆಳಗ್ಗೆ ಹೊತ್ತು ತುಂಬ ಏನು ಕೆಲಸ ಇರೋಲ್ಲ, ಸಲಾಡ್ ಮಾಡೋದು ತುಂಬ ಈಸಿ. ಆ್ಯಂಡ್ ಡೈಲಿ ಒಂದೊಂದು ಥರ ಸಲಾಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಮಗೂ ಏನಾದರೂ ಸಲಾಡ್ ರೆಸಿಪೀಸ್ ಬೇಕು ಅಂತ ಹೇಳಿದರೆ ನನಗೆ ಹೇಳಿ. ಹೆಲ್ದಿ ವರ್ಷನ್, ವೆಯ್ಟ್ ಲಾಸಿಗೆ ಬೇಕು, ಆ ಥರ ಸಲಾಡ್ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೆಳಗ್ಗೆನೇ ಯಾರಿಗೆ ತುಂಬ ಹೆವಿ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಂಥವ್ರಿಗೆ ಇದು ಇಷ್ಟ ಆಗುತ್ತೆ. ಆ ಥರ salads veg and non veg ಎರಡು ಮಾಡ್ತೀನಿ. ಸೊ ಕಮಿಂಗ್ ಡೇಸಲ್ಲೂ ತೋರಿಸ್ತೀನಿ ಇವಾಗ. ಆ್ಯಂಡ್ ಎಲ್ಲ ಒಂದೊಂದೇ ಫ್ರಿಜ್ಜಿಗೆ ಇಟ್ಕೊಂಡ್ಮೇಲೆ ಸುನಿ ಕೂಡ ಜಿಮ್ಮಿಂದ ಬರ್ದಿರ್ತಾರಲ್ಲ, ಅವ್ರಿಗೆ ತುಂಬ ಹೊಟ್ಟೆ ಹಶ್ವುತಾ ಇರುತ್ತೆ. ಸೊ ಫಸ್ಟ್ ಥಿಂಗ್ ಅವ್ರಿಗೆ ನಾನು ಏನಾದ್ರು ಬ್ರೇಕ್ಫಾಸ್ಟ್ ಇಲ್ಲ ಸಲಾಡ್ ಈ ಥರ ಕೊಡ್ತೀನಿ. ಆ್ಯಂಡ್ ಇವತ್ತು ನಾನು ಬ್ರೇಕ್ಫಾಸ್ಟೇ ಕೊಡ್ತಾಯಿದ್ದೀನಿ, ಯಾಕಂದರೆ ಸಲಾಡ್ ಒಂದು ವೀಕ್ ಫುಲ್ ಇತ್ತು. ಸೊ ಅವ್ರಿಗೆ ಮಧ್ಯಾಹ್ನ ತಿಂತೀನಿ ಅಂದರು ಸಲಾಡ್, ಹಾಗಾಗಿ ಸರಿ ಪಲಾವು ಮಾಡಿದ್ದೆ ನಾನು, ಅದನ್ನೇ ಕೊಡೋಣ ಅಂದ್ಬಿಟ್ಟು. ಆ್ಯಂಡ್ ವೀರುಗೆ ಬುಕ್ಕಲ್ಲಿ ಅವ್ರ ಅಪ್ಪನ ಹತ್ರ ಹೇಳಿಸ್ಕೊತಾ ಇದ್ದಾನೆ. ಹಿಂಗೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ. ಆದಷ್ಟು ಏನು ಗೊತ್ತಾ, ಮಕ್ಕಳಿಗೆ ಸ್ಕ್ರೀನ್ ಟೈಮ್ ಕಮ್ಮಿ ಮಾಡಬೇಕು. ಯಾವಾಗಲೂ ಒಂಚೂರು ನೋಡಲಿ, ಅದು ತೋರಿಸ್ಲೇಬಾರ್ದು ಅನ್ನೋದು ನಾನು ಹೇಳಲ್ಲ. ಇಲ್ಲ ನಾನು ಅಯ್ಯೋ ನಾನು ವೀರುಗೆ ತೋರಿಸೋದೇ ಇಲ್ಲ ಅಂತಲೂ ಹೇಳಲ್ಲ. ಕೊಡ್ತೀವಿ ಒಂದು ಸ್ವಲ್ಪ ಹೊತ್ತು ಅಷ್ಟೆ. But most of the time ಅವನು ಆಟ ಆಡೋದ್ರಲ್ಲಿ, ಇಲ್ಲಾಂದರೆ ಹಿಂಗೆ ಬುಕ್ಸ್ ನೋಡೋದ್ರಲ್ಲಿ ಆ ಥರ ಅವನು ಇರ್ತಾನೆ. ಆ್ಯಂಡ್ ಆಚೆ ಕರ್ಕೊಂಡು ಹೋಗೋದು ಈ ಥರ ಮಾಡ್ತೀನಿ. ಆ್ಯಂಡ್ ಇವಾಗ ವೀರುಗೆ ಕೂಡ ನಾನು ಇನ್ನೊಂದು ಸ್ವಲ್ಪ ಅವ್ನು ಅರ್ಧಂಬರ್ಧ ತಿಂದ್ಬಿಟ್ಟಿದ್ದ ಬೆಳಗ್ಗೆನೆ. ಸರಿ ಆಯಿತು, ಇನ್ನೊಂದು ಚೂರು ತಿಂತಾನೆ ನೋಡೋಣ ಅವ್ರ ಅಪ್ಪನ ಪಕ್ಕನೇ ಕೂತ್ಕೊಂಡು ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಈಗ ಸಮ್ಮರ್ ಅಲ್ವಾ, ಮಕ್ಕಳು ಕೂಡ ಏನಂದರೆ ಸ್ವಲ್ಪ ತಿನ್ನೋಕ್ಕೆ ಅವ್ರಿಗೂ ಆಗಲ್ಲ, ಆ ಜೀರ್ಣ ಬೇಗ ಆಗಲ್ಲ ಆ್ಯಂಡ್ ಜಾಸ್ತಿ ಊಟ ಮಾಡೋಕ್ಕಾಗಲ್ಲ ಈ ಸಮ್ಮರಲ್ಲಿ. ಸೊ ಹಾಗೆ ಹಾಗೆ ಅವನು ಕ್ಲೀನಾಗಿ ಊಟ ಮಾಡೋದಿಲ್ಲ. ನಾನು ಏನೇನೋ ಟ್ರೈ ಮಾಡ್ತೀನಿ, ಮಕ್ಳಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ. ಆ್ಯಂಡ್ ನಾನು ಈ ಸಮ್ಮರಲ್ಲಿ ಅವ್ನಿಗೆ ಏನು ಕೊಡ್ತೀನಿ ಅಂದರೆ ಕರ್ಡ್ ರೈಸ್ ಆಗಿರ್ಬೋದು, ಆ್ಯಂಡ್ ರಾಗಿ ಸರಿನ ಸ್ವಲ್ಪ ತಿಕ್ಕಾಗಿ, ಅಂದರೆ ಒಂದು ಸ್ವಲ್ಪ ಈ ಮುದ್ದೆಗಿಂತ ಒಂಚೂರು ತೆಳ್ಳಗೆ ಮಾಡಿ ಅದನ್ನ ಕೊಡ್ತೀನಿ. ರಾಗಿ ಸರಿನ ಅವ್ನು ಇವಾಗಲೂ ಕೊಡ್ತೀನಿ, ತಿಂತಾನೆ, ಅವ್ನಿಗೆ ಇಷ್ಟ ಆಗುತ್ತೆ. ಅದರಲ್ಲಿ ಎಲ್ಲ ಥರ ಕಾಳಿರುತ್ತೆ, ಡ್ರೈ ಫ್ರೂಟ್ಸ್ ಇರುತ್ತೆ, ಎಲ್ಲ ಇರುತ್ತಲ್ವ. ಸೊ ಈ ಥರ ಆಟ ಆಡಿಸ್ಕೊಂಡು ಕೊಡ್ತೀನಿ. ಆ್ಯಂಡ್ ಅವ್ನಿಗೆ ಏನಂದರೆ ಒಂಚೂರಾದರೂ ನೀರು ಹಾಕ್ಬೇಕು. ಅದು ಈ ಥರ ಬಾಟ್ಲದು, ಅದರಲ್ಲಿ ಏನು ನೀರು ಬೀಳಲ್ಲ, ಸುಮ್ಮನೆ ಒಂದು ಡ್ರಾಪ್ ಥರ ಬೀಳುತ್ತೆ ಅಷ್ಟೇ. ಸೊ ಅವ್ನಿಗೊಂದು ಸ್ವಲ್ಪ ಆ ಥರದ್ದು ರೂಢಿ ಆಗಿಬಿಟ್ಟಿದೆ. ಹೆಂಗೋ ಮಾಡಿ ಊಟ ಮಾಡಿಸ್ಬಿಡ್ತೀನಿ. ಆ್ಯಂಡ್ ಸುನಿ ಕೂಡ ಊಟ ಮಾಡಿಕೊಂಡ್ರು. ಆ್ಯಂಡ್ ಇವಾಗ ಮತ್ತೆ ನನ್ನ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್. ಮನೇಲಿ ಈ ಥರ ತುಂಬ ಐಟಮ್ಗಳು ಇಟ್ಕೊಂಡಿದ್ರೆ ಕ್ಲೀನಿಂಗ್ ಕೆಲಸ ಕೂಡ ಜಾಸ್ತಿ ಇರುತ್ತೆ. ಮನೆ ಖಾಲಿ ಇದ್ದಷ್ಟು ಕೆಲಸ ಕಮ್ಮಿ. ಸೊ ಇವನು ಹಿಡ್ಕೊಂಡು ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ, ಬಟ್ ಆದ್ರೂ ಹೆಂಗೋ ಆಟ ಆಡಿಸ್ಕೊಂಡು ಮಾಡ್ಕೊತೀನಿ. ಇಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ, ಒಂದು ಈ ಅನಿಮಲ್ಸ್ ಥರದ್ದೆಲ್ಲ ಜೋಡಿಸಿದ್ದೀನಿ. ನಾನು ಹೇಳಿದ್ದೀನಿ ನಿಮಗೆ ಒಂದು ಸತಿ ಇನ್ನೊಂದು ಸತಿ ಹೋಮ್ ಟೂರ್ ಮಾಡ್ತೀನಿ, ಏನೇನು ಚೇಂಜಸ್ ಮಾಡಿದ್ದೀವಿ ಅಂತ. ಆವಾಗ ನಿಮಗೆ ನಾನು ಅಕ್ವೇರಿಯಂ ವಿಷಯ ಕೂಡ ಹೇಳ್ತೀನಿ. ನಾನು ಅಕ್ವೇರಿಯಂ ವಿಷಯನ ಹೇಳೇ ಇಲ್ಲ, ತುಂಬ ದಿವಸ ಆಯಿತು. ನೀವು ಎಷ್ಟೊಂದು ಜನ ನನಗೆ ರಿಮೈಂಡ್ ಮಾಡ್ತಾ ಇರ್ತೀರ, ಹೇಳೇ ಇಲ್ವಲ್ಲ, ಏನಾಯ್ತು ಹೇಳಿ ಸ್ವಾತಿ ಅಂತ. ನಾನು ಒಂದು ಮಿನಿ ಹೋಮ್ ಟೂರ್ ಥರ ಮತ್ತೆ ಮಾಡಿದಾಗ ಖಂಡಿತ ಏನಾಯಿತು ಎತ್ತ ಅಂತ ಶೇರ್ ಮಾಡ್ಕೊತೀನಿ. ಈಗ ಒಂದು ಕಡೆಯಿಂದ ಕ್ಲೀನ್ ಮಾಡಿಸ್ಕೊಬಂದೆ. ಆ್ಯಂಡ್ ಸುನಿ ಹೇರ್ ಕಟ್ಗೆ ಹೋಗಿದ್ರು. ಸೊ ವೀರು ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಿ.
ಪಾಪ ಏನು ಮಾಡಿಸ್ಕೊಬಂದೈತೆ? ಹಾಂ, ಕಟ್ ಎಲ್ಲಿ ತೋರ್ಸುವೆ? ಹೊಸ ಸ್ಟೈಲು, ಮುಲ್ಲೆಟ್ ಮುಲ್ಲೆಟ್. ವಾ, ಹಿಂದೆ ಇನ್ನು ಹಿಂಗೆ ಲೈನ್ ಬಿಡು ಅಂತ ಹೇಳ್ಬೇಕಿತ್ತು.
ಈ ಕೂದಲಿಲ್ಲ, ಎಲ್ಲಿಂದ ಬಿಡ್ತಾರಲ್ಲಿ?
ನೈಸ್. ಅವನ ಥರ ವಿ ಶೇಪ್ ಮಾಡಿಸ್ಬೇಕಿತ್ತು ಹಿಂದೆ.
ಅಲ್ಲ, ಕೂದಲೇ ಇಲ್ಲ, ಎಲ್ಲಿಂದ ಮಾಡ್ಸೋಣ?
ತಿರ್ಗು ಹಿಂದೆ. ಹಿಂದೆ ವಿ ಮಾಡಿದರೆ ಚೆನ್ನಾಗಿರೋದು.
ಫುಲ್ ಬಂದ್ರೆ ಚೆನ್ನಾಗಿರುತ್ತೆ.
ವೀರು, ಪಪ್ಪು ನೇರ್ ಕಟ್ ಹೆಂಗಿದೆ ವೀರು? ಹೆಂಗಿದೆ ಪಪ್ಪು ನೇರ್ ಕಟ್ಟು? ಪಪ್ಪು ನೇರ್ ಕಟ್ ಹೆಂಗಿದೆ ಹೇಳು, ಹೇಳು. ಸೂಪರ್ ಅನ್ನು, ಸೂಪರ್. ಏ, ನಿನ್ನಷ್ಟು ಚೆನ್ನಾಗಿಲ್ಲ ಬಿಡು ವೀರು. ನೀನು ತಿರ್ಗು, ಹಿಂದೆ ಹಿಂದೆ ತಿರ್ಗು. ಅಲ್ಲಿ ಹಂಗೆ ನಂಬಾಸ್ತು. ಇಲ್ಲಿ ಬಾ ನೀನು, ಒಂದು ಡೈಪರ್ ತೊಗೊಂಬ ಹಂಗೆ. ಹಾಂ, ತಿರ್ಗಿಸು ಇಳಿದ್ಬಿಟ್ಟು. ಹ್ಞೂ. ಹ್ಞೂ, ಕರೆಕ್ಟ್. ಇನ್ನೂ ಸೈಡಿಗೆ ತಿರ್ಗಿಸು. ಹಾಂ ಹಾಂ, ಸಾಕತ್ತು. ಹ್ಞೂ, ಬಾ. ಮುಂದೆ ನೋಡು, ಮುಂದೆ ನೋಡ್ಬೇಕಲ್ವಾ? ಮುಂದೆ ನೋಡಬೇಕು. ಯಾರನ್ನ ನೋಡ್ತಾ ಇದ್ದೀಯ ನೀನು? ಫಸ್ಟ್ ಯಾರು ನೋಡ್ಬೇಕು ನೀನು? ರಂಜು ನೋಡ್ತಾ ಇದ್ಯಾ? ಸರಿ ಮಾಡ್ಕೊ, ಇಳ್ಬಿಟ್ಟು ಕ್ಲೀನಾಗಿ ಸೈಡ್ ಮಾಡ್ಕೊ. ಹ್ಞೂ ಹ್ಞೂ, ಅಡುಗೆ ಮನೆಗೆ ಹೋಗು. ಹ್ಞೂ, ಫಸ್ಟ್ ಅಡುಗೆ ಮನೆಗೆ ಒಂದು ರೌಂಡ್ ಹೋಗ್ಬಿಟ್ಟು ಬಾ, ಹೋಗು.
ಅಯ್ಯೋ, ಹ್ಞೂ, ಆಗುತ್ತೆ ಆಗುತ್ತೆ, ಮಾಡಬೇಕು. ಹ್ಞೂ ಹ್ಞೂ ಎಸ್, ಕೂತ್ಕೋ. ತಿರ್ಗಿಸ್ಕೊಂಡು ಅವನೇ ಕೂತ್ಕೊಳ್ಳು. Very good. ಇನ್ನೊಂದು ಇನ್ನೊಂದು ಅಮ್ಕು, ಇನ್ನೊಂದು ಅಮ್ಕು, ಮುಂದಕ್ಕೆ ಅಮ್ಕು. ಎಲ್ಲಿ ಮುಂದಕ್ಕೆ, ಇನ್ನು ಇನ್ನು ಇನ್ನೊಂದು ಮುಂದಕ್ಕೆ, ಆ ಕಡೆ ಮುಂದೆ ಮುಂದೆ ಮಾಡು ಮಗನೇ, ಮುಂದೆ ಮಾಡು. ಇನ್ನೊಂದು ಸತಿ ಮಾಡು, ಮುಂದೆ ಮುಂದೆ ಮಾಡು, ಮುಂದೆ. ಅದಲ್ಲ, ಅದೇ ಈ ಬಟನ್ನೇ ಸರಿಯಾಗಿ ಗೊತ್ತು, ಆನ್ ಮಾಡು. ಎಲ್ಲಿ ತೋರಿಸು. ಇಲ್ಲ, ಆನ್ ಮಾಡ್ಬೇಕು ನೀನು, ಆನ್ ಮಾಡು. ಇನ್ನೊಂದು ಸತಿ ಮಾಡು. ಅದನ್ನೇ ಇನ್ನೊಂದು ಸತಿ ಅಮ್ಕೋ ಅಮ್ಕೋ ಅಮ್ಕೋ, ಮುಂದೆ ಮುಂದಕ್ಕೆ ಅಮ್ಕೋ, ಮುಂದೆ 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 ಮುಂದೆ, ಇನ್ನು ಮುಂದೆ, ಇನ್ನೊಂದು ಸತಿ ಹಿಂಗೆ. ಹಾಂ, ವೆರಿ ಗುಡ್. ಹಾಂ, ಈ ಕರೆಕ್ಟ್. ಹ್ಞೂ, ಸಾಕು ಬಿಡು, ಹೋಗು. ಅಲ್ಲ, ಅಪ್ಪ ಬತ್ತು, ಅಪ್ಪ ಹತ್ರ ಹೋಗು. ಹ್ಞೂ, ಓಡಿಸ್ಕೊಂಡು ಹೋಗು, ಓಡಿಸ್ಕೊಂಡು ಹೋಗು ವೀರು. ಹ್ಞೂ ಹ್ಞೂ ಸಾಕು ಸಾಕು, ಸ್ಟಾಪ್ ಸ್ಟಾಪ್. ಹ್ಞೂ, ನಿಧಾನಕ್ಕೆ ಹೋಗು, ಹೊಡೆಯುತ್ತೆ ಇಲ್ಲ ಅಂದ್ರಲ್ಲಿ. ಹರ್ಷ, ನಿಮ್ಮ ಅಕ್ಕಗಿಂತ ಚೆನ್ನಾಯ್ತಾ? ಅಂದರೆ ನಿಮ್ಮ ಅಕ್ಕ ಮಾಡೋ ಅಡುಗೆಗಿಂತ?
ಅವ್ರ ಅಕ್ಕ ಅಡ್ಗೆನೆ ಮಾಡ.
ನೀನು ಸೋಮವಾರ ಬಂದ್ಬಿಟ್ಟಿದ್ಯಾ, ನಾನೇನೋ ಮಾಡಲಿ? ಹಾಂ, ಚೆನ್ನಾಗಿದೆ ಅಬ್ಬಿ. ಏಳು ಏಳು ಬರ್ರಿ, ತಟ್ಟೆ ಒಳಗೆ ಬಂದ್ಬಿಡೆ ಕೂಕು, ತಟ್ಟೆ ಒಳಗೆ ಬಂದ್ಬಿಡು.
ಆ್ಯಂಡ್ ಸುನಿ ಹೇರ್ ಕಟ್ ಮಾಡಿಸ್ಕೊಂಡು ಬಂದರು. ಬಟ್ ನಂಗೆ ವೀರುಗೆ ಹೇರ್ ಕಟ್ ಮಾಡಿಸೋ ಪ್ಲ್ಯಾನ್ ಇರಲಿಲ್ಲ. ಬಟ್ ರಂಜು ಮತ್ತು ರಂಜು ತಮ್ಮ ಹೇರ್ ಕಟ್ ಮಾಡಿಸ್ಕೊತೀವಿ ಅಂತ ಬಂದಿದ್ದರು. ಇಲ್ಲೇ ಮಾಡಿಸ್ತೀನಿ, ಆ್ಯಂಡ್ ನನ್ನ ಹೇರ್ ಕಟ್ ರಂಜುಗೆ ಇಷ್ಟ ಆಗಿತ್ತಂತೆ, ಚೆನ್ನಾಗಿ ಮಾಡಿದ್ದಾರೆ, ನಾನು ಅಲ್ಲೇ ಮಾಡಿಸ್ಕೊತೀನಿ ಅಂದ್ಬಿಟ್ಟು ರಂಜು ಕೂಡ ಅವ್ರ ತಮ್ಮನ ಕರ್ಕೊಂಡು ಬಂದಿದ್ಲು. ಸರಿ, ಅವ್ರ ಜೊತೆ ನಾನು ವೀರು ಕರ್ಕೊಂಡು ಹೋದೆ. ಆ್ಯಂಡ್ ತುಂಬ ಬೆಳೆದ್ಬಿಟ್ಟಿದೆ, ಕಣ್ಮುಂದೆ ಎಲ್ಲ ಬಂದಿದೆಯಲ್ಲ, ಒಂಚೂರು ಟ್ರಿಮ್ ಮಾಡಿಸೋಣ ನೋಡೋಣ ಇವತ್ತು ಹೇಗೆ ರಿಯಾಕ್ಟ್ ಮಾಡ್ತಾನೆ. ಅವ್ರ ಅಪ್ಪ ಬೇರೆ ಇರಲಿಲ್ಲ, ಹೇಗೆ ರಿಯಾಕ್ಟ್ ಮಾಡ್ತಾನೆ ಏನು ನೋಡೋಣ, ಒಂಚೂರು ಮಾಡಿಸ್ಬಿಡೋಣ ಅನ್ನೋ ಒಂದು ಧೈರ್ಯದ ಮೇಲೆ ಕೂಡಿಸ್ಕೊಂಡೆ. ಸರ್ಪ್ರೈಸಿಂಗ್ ಆಗಿತ್ತು. ನೀವು ಕೂಡ ನೋಡಿ ಅವನು ಹೇಗೆ ರಿಯಾಕ್ಟ್ ಮಾಡ್ತಾನೆ ಏನು ಅಂತ ನಿಮಗೂ ಗೊತ್ತಾಗುತ್ತೆ. ಆ್ಯಂಡ್ ನಾನು ಈ ಥರ ಆಚೆ ಎಲ್ಲರೂ ಹೋದಾಗ ಮಾತಾಡಿರ್ತೀನಿ, ಬಟ್ ಅದನ್ನು ಹಾಕೋಕ್ಕಾಗಲ್ಲ. ಯಾಕಂದರೆ ಅವ್ರು ಏನಾದ್ರು ಬ್ಯಾಕ್ಗ್ರೌಂಡಲ್ಲಿ ಯಾರು ಆಚೆ ಕಡೆ ಸಾಂಗ್ಸ್ ಹಾಕಿರ್ತಾರೆ, ಅದೆಲ್ಲ ಕಾಪಿರೈಟ್ಸ್ ಬರುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಹಾಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಈಗ ರಂಜು ತಮ್ಮ ಕೂಡ ಹೇರ್ ಕಟ್ ಮಾಡಿಸ್ಕೊತಾ ಇದ್ದ. ಆ್ಯಂಡ್ ವೀರು ಫಸ್ಟು ಮಾಡಿಸ್ಕೊಳ್ಳಲ್ಲ ಅನ್ನೋ ಥರ ಒಂಥರ ಕಣ್ಣಲ್ಲೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡ.
ನೋಡೋದ್ರೆಲ್ಲ ಮುಳುಗೋಗಿದ್ದೀನಿ. ಅವ್ರ ಅಮ್ಮನ ಖುಷಿ ನೋಡಿ, ಅರಳಿದೆ ಮುಖ. ಮಗು ಅಳ್ತಾ ಇಲ್ಲ, ಆರಾಮ ಮಾಡಿಸ್ಕೊತಾನೆ ಅಂತ.
ಫುಲ್ ಖುಷಿ.
ವಾವ್, ಚೆನ್ನಾಗೈತೆ ವೀರು.
ಸೂಪರ್ ಸೂಪರ್ ಮುಂದೆ ಮುಂದೆ ನೋಡಿ.
ಸೂಪರ್ ವೀರಮ್ಮ. ಬಿಡು ವೀರು.
ಕಣ್ಮುಚ್ಬಿಡು. ಈ ಸೈಡ್ ತೋರಿಸ್ಲಾ?
ಏನದು? ಬ್ರಷ್ ಹೆಂಗೆ ಬ್ರಷ್ ಮಾಡ್ಕೊಳ್ಳೋದು? ಮೈ ಮಾಡ್ಕೊ.
ಮಾಡ್ಕೊ. ಮಾಮನ್ ಕಟಿಂಗ್ ಆಯ್ತಾ? ಎಲ್ಲಿ ಮಾಡಿಸ್ತಾನ ಮಾಮ ಕಟಿಂಗು? ಹ್ಞೂ. ಹಾಂ, ಸ್ಟ್ರೈಟಾಗಿ ಮುಂದೆ ನೋಡು. ಇಲ್ಲಿ ನೋಡು, ನನ್ನ ನೋಡು, ಅತ್ತಿ ನೋಡು, ಅತ್ತಿನ. ಇಲ್ಲಿ ಇಲ್ಲಿ ಅತ್ತಿನ ನೋಡು. ವೀರು, ಇಲ್ಲಿ ನಾನು ಹೇಳೋದು ಕೇಳು. ವೀರು, ವೀರು, ಇಲ್ಲಿ ನೋಡಿಲ್ಲಿ. ನಿಂಗೆ ಅತ್ತಿ ಇಷ್ಟನಾ, ಮಮ್ಮ ಇಷ್ಟನಾ?
ಹೇಗಿದೆ ವೀರು ಹೇರ್ ಕಟ್ ಅಂತ ಹೇಳಿ. ಅಳ್ಳಿಲ್ಲ, ಸಖತ್ ಖುಷಿಯಾಗೋಯ್ತು. ಸುನಿ ಇದ್ದಿದ್ರೆ ಅವ್ರಿಗೂ ಖುಷಿಯಾಗಿರೋದು, ಅಳ್ಳಿಲ್ಲಪ್ಪ ಅಂತ. ಇದು ಅವನ ಥರ್ಡ್ ಹೇರ್ ಕಟ್. ಅವನಿಗಿನ್ನೂ ಫುಲ್ ಸ್ಪೈಕ್ ಎಲ್ಲ ಮಾಡಿರೋದಕ್ಕೆ ಆ ಥರ ಕಾಣಿಸ್ತಾ ಇದೆ. ಮನೆಗೆ ಹೋಗಿ ಸ್ನಾನ ಮಾಡಿಸಿದ್ಮೇಲೆ ಅವ್ರ ಅಪ್ಪನ ರಿಯಾಕ್ಷನ್ ಹೇಗಿದೆ ಅಂತ ತೋರಿಸ್ತೀನಿ. ಆ್ಯಂಡ್ ರಂಜು ಕೂಡ ಸೇಮ್ ನನ್ನ ಹೇರ್ ಕಟ್ ಏನಿದೆ ಅದೇ ಥರ ಸೇಮ್ ಹೇರ್ ಕಟ್ ಮಾಡಿಸ್ಕೊಂಡ್ಲು. ಆ್ಯಂಡ್ ನಾವೆಲ್ಲ ಮಾಡಿಸ್ಕೊಂಡು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ಸುನಿ ಜೊತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ, ಕೇಳಿಸ್ಕೊಡಿ ಹೇಗಿತ್ತು ಅಂತ. ಆ್ಯಂಡ್ ಈಗ ವೀರುಗೆ ಹೇರ್ ಕಟ್ ಮಾಡಿರೋ ಹೇರ್ ಕಟ್ ಹೆಸರು ಏನು ಅಂತ ಏನಾದ್ರು ನೀವು ಕೇಳ್ತಾ ಇದ್ರೆ, ಇದ್ರ ಹೆಸರು ಮುಲ್ಲೆಟ್ ಅಂತ. ಸುನಿ ವೀರು ಇಬ್ಬರು ಸೇಮ್ ಮಾಡಿರೋದು, ಬಟ್ ಕೂದಲು ವೀರುಗೆ ಸ್ವಲ್ಪ ಲಾಂಗ್ ಇದೆ. ಸೊ ಹಾಗಾಗಿ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಆ ಥರ ಕಾಣಿಸ್ಬೋದು.
ವೀರು, ಎಲ್ಲ ನೀನು ತೋರ್ಸು ಕಟಿಂಗ್. ಒಂದು ಇನ್ನೂ ಕೂದಲು ಒಣಗಿಲ್ಲ ಅವಿ. ಮನೆಗೆ ಬಂದಿದ ತಕ್ಷಣ ಸ್ನಾನ ಮಾಡಿಸ್ಬಿಟ್ಟು. ಹಾಂ, ಇಲ್ಲಿ ಲೈನ್ ಹಿಂದೆ ಪಂಕ. ಅವನ ಕೂದಲು ಚೆನ್ನಾಗಿದೆ, ಅದಕ್ಕೆ ಟಚ್. ನಿಂದಲ್ಲೇ ಸುನೀನು ಈ ಸತಿ ಡಿಫ್ರೆಂಟ್. ಮುಲ್ಲೆಟ್ ಮುಲ್ಲೆಟ್.
ಅದು ಬೇಡ ಸುಮ್ಮನೆ.
ವೀರು, ನೀ ಕಟ್ಟಿಂಗ್ ಹೆಂಗ್ ಮಾಡಿದ್ದು ತೋರ್ಸು. ಅಲ್ಲ, ಕಟ್ಟಿಂಗ್ ಹೆಂಗ್ ಮಾಡೋದು ತೋರ್ಸು, ಕಟ್ ಕಟ್ ಅಂತ. ಎಲ್ಲಿ? ಗುಡ್ ಬಾಯ್. ಈ ಸತಿ ವೀರು ಹತ್ತಿಲ್ಲ ಗೊತ್ತಾ? ಒಂಚೂರು ಹತ್ತಿಲ್ಲ. ವೀರು, ಹತ್ತದ ನೀನು ಕಟಿಂಗ್ ಮಾಡುವಾಗ? ಅಳು ಹತ್ತದ ನೀನು? ಇಲ್ಲ. ಗುಡ್ ಬಾಯ್ ನೀನು. ಕ್ಲಾಪ್ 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 ಮಾಡು ಬೇಬಿ. ವೀರು ಹತ್ತಿಲ್ಲ. Clap clap clap. ಇದು ಮೂರನೇ ಸತಿ ಅವ್ನು ಕಟ್ ಮಾಡಿಸ್ತಾರೆ. ನೆಕ್ಸ್ಟ್ ಸತಿ ನಾವನೇ ಕೂತ್ಕೊಬಿಡ್ತಾನೆ ಏನೋ ಸುಮ್ಮನೆ.
ಕಟಿಂಗ್ ಮಾಡ್ಸೋಣ? ಹಾಂ, ಮಾಡಿಸ್ಬೇಕಾ ತಿರ್ಗಾ?
ಏನೋ ಕಚ್ಬಿಟ್ಟವೆ ಬೇಬಿ ಅವ್ನಿಗೆ. ಇಲ್ಲಿ ನೋಡು, ಕೆನ್ನೆ ಹತ್ರ ಅಲ್ಲಿ.
ಇರುವೇನು ಇನ್ನೇನು ಹಾಲೆಲ್ಲ ಚೆಲ್ಲಿ ಸೋಫಾ ಮೇಲೆ.
ಏನು ಕಚ್ಚಿದ್ದು?
ಬುಜ್ಜಿ.
ಹೌದಾ? ಪಪ್ಪಂಗೆ ತೋರ್ಸು.
ನನಗೂ ನೋಡಿಲ್ಲಲ್ಲ, ಕಚ್ಚಿಲ್ವ ನೋಡಿ.
ಅಯ್ಯಯ್ಯೋ, ಹೆಂಗಿದೆ ಬೇಬಿ ವೀರು ಕಟ್ಟಿಂಗು?
ಚೆನ್ನಾಗಿತ್ತು.
ಇಷ್ಟ ಇದೆ.
ಶಾರ್ಟ್ ಮಾಡಿಸ್ಬೇಕಿತ್ತು.
ಇಲ್ಲೇ ಬಿಡು, ಮತ್ತೆ ಮತ್ತೆ ಮಾಡಿಸಿದ್ರಾಯ್ತು. ಒಂದು ಮೂರು ನಾಲ್ಕು ಸತಿ ಹೋದ್ರೆ ಅಭಿ ಅಳೋದು ನಿಲ್ಲಿಸ್ತಾರೆ. ಇವಾಗ ನೋಡಿ, ಅವನು ಹೋದ ಸತಿ ಅಳ್ತಾ ಇದ್ದ, ಇವತ್ತು ಸುಮ್ಮನೆ ಇದ್ದ. ಹಂಗೆ ಅವನಾಗ ಅವನೇ ಕುತ್ಕೊಳ್ಳೋ ಥರ ಆದಾಗ ಹೆಂಗೆ ಬೇಕಂಗೆ ಸಮ್ಮರ್ ಕಟ್ಟಿಂಗ್ ಮಾಡಿಸ್ಬೋದು. ಈಗ ಇನ್ನೂ ಮಗು ಅಲ್ಲ. ಲೈನ್ ಹಾಕ್ಲಾ ಅಂದರು, ಹಾಕಿ ಅಂದೆ. ಸುಮ್ಮನೆ ಇದ್ದ ಅಲ್ವಾ, ಹಾಕ್ಸ್ತಾ ಅದಕ್ಕೆ. ತೋರ್ಸು ಮಗನೇ, ಹೇರ್ ಕಟ್ ತೋರಿಸು. ಎಲ್ಲಿ ತಿರ್ಗು, ಈ ಕಡೆ ತಿರ್ಗು. ಹಾಂ, ಈ ಸೈಡ್ ತಿರ್ಗು. ಹ್ಞೂ, ಇನ್ನು ಆ ಕಡೆ ತಿರ್ಗು, ಈ ಕಡೆ ತಿರ್ಗು. ಹಾಂ, ಇನ್ನು ಈ ಸೈಡ್ ತಿರ್ಗು, ಸೈಡ್ಗೆ. ಇಲ್ಲಿ ಈ ಕಡೆ, ಈ ಕಡೆ, ಈ ಸೈಡ್. ಹಾಂ, ವಾವ್. ನೀನು ತಿರ್ಗು ಸೈಡ್ಗೆ, ಈ ಸೈಡ್ ತಿರ್ಗು. ಹ್ಞೂ.
ಲೈನೆಲ್ಲ ಹಾಕ್ಸಿಲ್ಲ.
ಲೈನೆಲ್ಲ ಹಾಕ್ಸಿಲ್ಲ, ಬಟ್ ಚೆನ್ನಾಗಿದೆ. ಯಾರ್ದು ಚೆನ್ನಾಗಿದೆ ಹೇಳಿ? ಮಗಂದ, ಅಪ್ಪಂದ? ಯಾರ್ದು ಚೆನ್ನಾಗಿದೆ ವೀರು? ಪಪ್ಪಂದ? ನಂಗೆ ಮಗಂದು, ಮಗಂದು, ನನ್ನ ಮಗಂದು. ಯಾಕೋ ಬಾರಿಸ್ದಾ? ನೋ, ಬಾರಿಸ್ತಾ ಇದೆಯಾ? ಏ, ಚುರ್ರನತ್ತೆ ಬೀಸ್ಕೊಳ್ಳೋದೇನೋ ಎಡ್ಜು. ಅಪ್ಪ, ನಾನು ಕಿತ್ಕೊಂಡು ಬಾರಿಸಿದ್ರೆ ಹೆಂಗೆ ಬಾರಿಸ್ತೀನಿ ಹೇಳು? ನಿಂಗೆ ಬಾರಿಸ್ಲಾ? ಹಾಂ, ನಿಂಗೆ ಬಾರಿಸ್ತೀನಿ.
ಅವತ್ತೊಂದಿನ ಹೇಳಿದ್ದು ಅವಿ ಬಾರಿಸ್ಲಾ, ಅದು ಬಾರಿಸ್ಲೇ ಇಲ್ಲ, ಕೋಲ್ ತಗೊಬಂದು ಬಾರಿಸ್ಲಾ ಅಂದಿದ್ದು. ಹಿಡ್ಕೊಂಬಿಟ್ಟು ಎಲ್ಲರಿಗೂ ಬಾರಿಸ್ಲಾ ಬಾರಿಸ್ಲಾ ಅಂತಾನೆ ಇರ್ತಾನೆ. ಹೆಂಗೆ ಹೇಳೋದು, ಹೆಂಗೆ ಹೇಳೋದು ಹೇಳು? ಬಾಯ್ ಬಾಯ್. ಹ್ಞೂ, ಬಾಯ್.